ನಮಸ್ಕಾರ. ಸಾಕಷ್ಟು ಬಾರಿ ನಾವೆಲ್ಲ ಅಂದ್ಕೊಂಡಿರ್ತೇವೆ, ನಾವು ಚಿಕ್ಕವರಿದ್ದಾಗ ಹೀಗಿರ್ಲಿಲ್ವಲ್ಲ, ಈಗಿನ ಮಕ್ಕಳು ಯಾಕೆ ಹೀಗಾಡ್ತಾರೆ, ಯಾರೊಂದಿಗೂ ಅಷ್ಟಾಗಿ ಬೆರೆಯೋದಿಲ್ಲ, ಯಾರೊಂದಿಗೂ ಮನಸ್ಸು ಬಿಚ್ಚಿ ಮಾತನಾಡೋದಿಲ್ಲ, ತಮ್ಮಷ್ಟಕ್ಕೆ ತಾವು ಅನ್ನೋ ಹಾಗೆ ಇದ್ದು ಬಿಡ್ತಾರಲ್ಲ, ಇವರಿಗೆ ಬರೀ ಓದು ಮತ್ತು ವೈಯಕ್ತಿಕ ಚಟುವಟಿಕೆಗಳಷ್ಟೇ ಸಾಕಾ ಅಂತ. ನಿಜವಾಗಿಯೂ ಮಕ್ಕಳೇ ಇಂತಹ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ತಿದ್ದಾರಾ ಅಥವಾ ಇದರಲ್ಲಿ ಪಾಲಕರಾದ ನಮ್ಮ ಪಾತ್ರವೇನಾದರೂ ಇದೆಯಾ? ಇದ್ದರೆ ಹೇಗೆ? ನಾವೇನು ತಪ್ಪು ಮಾಡ್ತಿದ್ದೇವೆ? ನಮ್ಮ ಅತಿಯಾದ ಕಾಳಜಿಯೇ ಇದಕ್ಕೆ ಕಾರಣವಿರಬಹುದಾ? ನಿಜವಾಗಿಯೂ ನಾವು ನಮ್ಮ ಮಕ್ಕಳಿಗೆ ಕಲಿಸಬೇಕಾಗಿರುವುದು ಏನನ್ನ? ಎಲ್ಲವನ್ನೂ ವಿವರಿಸಿದ್ದಾರೆ yallapuradr ತಜ್ಞ ವೈದ್ಯರಾದ doctor Sowmya k v.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ. ಈಗಿನ ಮಕ್ಕಳು ಕೆಟ್ಟೋಗಿದ್ದಾರೆ, ಅವರಿಗೆ ಗುರು ಹಿರಿಯರಂದ್ರೆ ಗೌರವ ಇಲ್ಲ, ಬದ್ಧತೆ ಇಲ್ಲ ಅಂತ ನಾವು ಆಗಾಗ ಕೇಳಿಸ್ಕೊತಾ ಇರ್ತೀವಿ. ಆದರೆ ಮಕ್ಕಳು ಕೆಟ್ಟೋಗಿದಾರೋ ಅಥವಾ ಮಕ್ಕಳನ್ನ ಬೆಳೆಸುವಂತಹ ವಿಷಯದಲ್ಲಿ ನಾವೇನಾದರೂ ತಪ್ಪು ಹೆಜ್ಜೆ ಇಡ್ತಾ ಇದ್ದೀವೋ ಅನ್ನೋದು ಯೋಚನೆ ಮಾಡಬೇಕಾದಂತಹ ಒಂದು ಸಂಗತಿ. ಯಾಕೆಂದ್ರೆ ದೊಡ್ಡ ದೊಡ್ಡ ಎಕ್ಸಾಮ್ ಪಾಸ್ ಮಾಡಿ ಡಿಗ್ರಿ ಹೋಲ್ಡರ್ಸ್ ಕೂಡ, ಒಳ್ಳೆ ಬಿಸ್ನೆಸ್ ಮಾಡಿ ಯಶಸ್ವಿ ಆದವರು ಕೂಡ ಮಕ್ಕಳನ್ನು ಬೆಳೆಸೋ ವಿಷಯದಲ್ಲಿ ತಪ್ಪು ಹೆಜ್ಜೆ ಇಟ್ಟಂತಹ ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇವೆ. ಹಾಗಾದ್ರೆ ಮಕ್ಕಳನ್ನ ಹೇಗೆ ಬೆಳೆಸಬೇಕು? ಇದಕ್ಕೆ ಯಾವುದೇ ಸಿದ್ಧ ಸೂತ್ರಗಳು ಇಲ್ಲ. ಪೋಚಗಣೆ ಅನ್ನುವಂಥ ಒಂದು ಅಗ್ದಿ ಆಡು ಮಾತಿನ ಶಬ್ದವನ್ನ ನೀವೆಲ್ಲ ಕೇಳಿರ್ಬೋದು. ಸೊ ತಂದೆ ತಾಯಿ ತುಂಬಾ ಮುಚ್ಚಟೆಯಿಂದ ಮಕ್ಕಳನ್ನ ಬೆಳೆಸಿದ್ರೆ ಒಂದು ಕಡ್ಡಿ ಈ ಕಡೆಯಿಂದ ಈ ಕಡೆ ಎತ್ತಿಡಕ್ಕೆ ಕೂಡ ಬಿಡದೇ ಇರುವಂತಹ ರೀತಿಯಲ್ಲಿ ಅವರನ್ನ ಆ, ಅತಿಯಾಗಿ ಪ್ರೀತಿಯಿಂದ ಅತಿಯಾದ ಕಾಳಜಿಯಿಂದ ನೋಡ್ಕೋತಾ ಇದ್ರೆ ಅದಕ್ಕೆ ನಾವು ಪೋಚಗಣೆ ಅಂತ ಒಂದು ಶಬ್ದವನ್ನ ಉಪಯೋಗಿಸ್ತಾ ಇರ್ತೀವಿ. ಸೊ ಪೋಷಣೆ ಅನ್ನುವಂತಹ ಮೂಲ ಶಬ್ದದ ಒಂದು ರೂಪ ಇದು ಪೋಚಗಣೆ. ಸೊ ಈ ಪೋಚಗಣೆಯಿಂದ ಮಕ್ಕಳ ಒಂದು ಭವಿಷ್ಯ ತೊಂದರೆಗೊಳಗಾಗ್ಬೋದಂತಹ ಎಷ್ಟೋ ಸಾಧ್ಯತೆಗಳಿರ್ತವೆ. ಯಾಕೆಂದ್ರೆ ಮುಂದೆ ಜೀವನದಲ್ಲಿ ಸಮಾಜದಲ್ಲಿ ಬೇರೆಯವ್ರ ಜೊತೆ ಹೊಂದ್ಕೊಳ್ಳೋದಿಕ್ಕೆ ಈ ಮಕ್ಕಳಿಗೆ ಕಷ್ಟ ಆಗುತ್ತೆ. ತಮ್ಮ ತಂದೆ ತಾಯಿ ಅವರನ್ನ ಯಾವ ರೀತಿಯಲ್ಲಿ ಅತಿಯಾದ ಮುದ್ದಿನಿಂದ ಬೆಳೆಸಿದಾರೋ ಅದೇ ರೀತಿ ಸಮಾಜದ ಪ್ರತಿಯೊಬ್ಬರು ಕೂಡ ವರ್ತಿಸಬೇಕು ಅನ್ನುವಂತಹ ಅಪೇಕ್ಷೆ ಅವರದಾಗಿರುವಂತಹ ಸಾಧ್ಯತೆ ಇದೆ. ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಒಬ್ಬ ಯುವಕ ಗಾರ್ಡನ್ನಲ್ಲಿ ಚಿಕ್ಕ ಮೊಟ್ಟೆಗಳನ್ನ ಗಮನಿಸಿದ. ಅವು ಚಿಟ್ಟೆಯ ಮೊಟ್ಟೆಗಳಾಗಿದ್ವು. ಸೊ ಆ ಮೊಟ್ಟೆಗಳಿಂದ ಹುಳ ಹೊರಗೆ ಬರೋದ್ರ ಬಗ್ಗೆ, ಅದು ಹೇಗೆ ಚಿಟ್ಟೆ ಆಗತ್ತೆ ಅನ್ನೋದ್ರ ಬಗ್ಗೆ ಅವನಿಗೆ ತುಂಬಾ ಕುತೂಹಲ ಇತ್ತು. ಹಾಗೆ ಅದನ್ನ ಡೈಲಿ ಅವನು ವೀಕ್ಷಣೆ ಮಾಡ್ತಾ ಇದ್ದಾಗ ಗೊತ್ತಾಯ್ತು, ಒಂದಿನ ಮೊಟ್ಟೆ ಹೀಗೆ ಒಡೆದು ಆ ಹುಳ ಹೊರಗೆ ಬರಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ. ಇವನು ಅತಿಯಾದ ಒಂದು ಕುತೂಹಲ ಮತ್ತೆ ಆಸಕ್ತಿಯಿಂದ ಏನ್ ಮಾಡ್ದ, ಆ ಮೊಟ್ಟೆ ಒಡೆಯಕ್ಕೆ ಹುಳ ಹೊರಗ್ ಬರಕ್ಕೆ ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಸಣ್ಣ ಫೋರ್ಸೆಪ್ ತಂದು ಅದನ್ನ ಓಪನ್ ಮಾಡ್ದ. ಅವನ ಉದ್ದೇಶ ಏನಿತ್ತು, ಆ ಹುಳಕ್ಕೆ ತೊಂದರೆ ಆಗದೆ ಅದು ಹೊರಗಡೆ ಬರ್ಲಿ ಅಂತ.
ಆದ್ರೆ ವಿಪರ್ಯಾಸ ಏನೋ ಅಂತೆ, ಅದು ಹುಳದ ರೂಪದಲ್ಲೇ ಉಳ್ಕೊಳ್ತು ಬಿಟ್ರೆ ಮುಂದೆ ಚಿಟ್ಟೆ ಆಗ್ಲೇ ಇಲ್ಲ. ಯಾಕಂದ್ರೆ ಮೊಟ್ಟೆ ಒಡೆದು ಆ ಹುಳ ಹೊರಗೆ ಬರುವಂತಹ ಒಂದು ಸಂದರ್ಭದಲ್ಲಿ ಅದರ ತಲೆ ಚಿಕ್ಕದಾಗ್ಬೇಕಿತ್ತು ಮತ್ತು ಅದರ ರೆಕ್ಕೆಗಳಿಗೆ ರಕ್ತ ಸಂಚಾರ ಆಗ್ಬಿಟ್ಟು ಅದರ ರೆಕ್ಕೆಗಳು ಬಲಿಷ್ಠ ಆಗ್ಬಿಟ್ಟು ಅದು ಆ ಚಿಟ್ಟೆಯಾಗಿ ರೂಪಾಂತರಗೊಳ್ಬೇಕಿತ್ತು. ಆದ್ರೆ ಈ ಜೈವಿಕ ಬದಲಾವಣೆಗಳು ಆಗದೇ ಇರೋದ್ರಿಂದ ಏನಾಯ್ತು, ಅದು ಮೊಟ್ಟೆಯಿಂದ ಹುಳದ ರೂಪಕ್ಕೆ ಬಂದ್ಬಿಟ್ಟು ಅಲ್ಲಿಗೆ ತನ್ನ ಆಯುಷ್ಯವನ್ನ ಮುಗಿಸಬೇಕಾಯ್ತು. ನಮ್ಮ ಮಕ್ಕಳ ವಿಷಯದಲ್ಲಿ ಕೂಡ ಇದೇ ರೀತಿ ಆಗ್ಬೋದು. ಎಷ್ಟೊಂದ್ ಸಾರಿ ನಾವು ಮಕ್ಕಳಿಗೆ ಅನುಕೂಲ ಮಾಡ್ಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಮಾಡುವಂಥ ಕೆಲಸಗಳು ಮುಂದೆ ಅವರ ಭವಿಷ್ಯಕ್ಕೆ ಮಾರಕವಾಗ್ಬೋದು. ಎಷ್ಟೋ ಉದಾಹರಣೆಗಳಿವೆ ಹೇಳ್ತಾ ಹೋದ್ರೆ. ನನ್ನ ಪರಿಚಿತರ ಒಬ್ಬರ ಹುಡುಗಿ ಅದೇ ತರ, ಅವಳು ಓದಿನಲ್ಲಿ ತುಂಬಾ ಮುಂದೆ, ಮನೆಯಲ್ಲಿ ಯಾವುದೇ ಕೆಲಸ ಮಾಡಕ್ಕೆ ಅವರು ಬಿಡ್ತಾ ಇರ್ಲಿಲ್ಲ, ಯಾಕಂದ್ರೆ ಟೈಮ್ ವೇಸ್ಟ್ ಆಗುತ್ತಲ್ಲ ಅಂತ. ಮುಂದೆ ಒಳ್ಳೆಯ ಉದ್ಯೋಗ ಪಡ್ಕೊಂಡು ಮದುವೆ ಮಾಡ್ಕೊಂಡ್ಲು. ಆದ್ರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ವಿಚ್ಛೇದನವಾಯಿತು. ಯಾಕಂದ್ರೆ ಅವಳಿಗೆ ಯಾರ ಜೊತೆ ಕೂಡ ಅಡ್ಜಸ್ಟ್ಮೆಂಟ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅದೇ ರೀತಿ ಇನ್ನೊಬ್ಬ ಹುಡುಗನ ವಿಷಯ ಕೇಳಿ, ಇವನು ಸಣ್ಣ ವಯಸ್ಸಿನಿಂದ ಅನೇಕ ಶಾಲೆ ಬದಲಾವಣೆ ಮಾಡಿದ್ದ. ಯಾಕಂದ್ರೆ ಒಂದ್ ಶಾಲೆಯಲ್ಲಿ ಪಾರ್ಶಲಿಟಿ ಮಾಡಿದ್ರು, ಒಂದ್ ಶಾಲೆಯಲ್ಲಿ ಟೀಚರ್ ಇಷ್ಟ ಆಗ್ಲಿಲ್ಲ, ಇನ್ನೊಂದ್ ಶಾಲೆಯಲ್ಲಿ ಯಾರೋ ಫ್ರೆಂಡ್ ಜಗಳ ಮಾಡ್ದ. ಸೊ ಯಾವುದೇ ಸಣ್ಣ ಪುಟ್ಟ ಅಡ್ಡಿ ಆತಂಕ ಬಂದ್ರೆ ಅದನ್ನ ಮೀರಿ ಮುನ್ನುಗ್ಗಿ ನಡೆಯೋ ಬದಲು ಆ ಶಾಲೆಯನ್ನೇ ಬದಲಾವಣೆ ಮಾಡೋದು ಅಥವಾ ಹಾದಿಯನ್ನೇ ಬಿಟ್ಟು ಬೇರೆ ಕಡೆ ಹೋಗುವುದನ್ನ ರೂಢಿ ಮಾಡ್ಕೊಂಡಿದ್ದ. ಇದು ಮುಂದೆ ಏನಾಯ್ತಪ್ಪ ಅಂತಂದ್ರೆ ಅವನು ಯಾವುದೇ ಒಂದು ಕೋರ್ಸ್ ಅನ್ನು ಕೂಡ ಕಂಪ್ಲೀಟ್ ಮಾಡಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಯಾಕಂದ್ರೆ ಒಂದು ಸಣ್ಣ ಪುಟ್ಟ ಅಡ್ಡಿ ಬಂದ ಕೂಡಲೇ ಅದನ್ನ ಬಿಟ್ಟೇ ಬಿಡ್ತಿದ್ದ. ಸೊ ನಾವು ಮಕ್ಕಳಿಗೆ ಚಿಕ್ಕಂದಿನಿಂದ ಏನ್ ಕಲಿಸ್ಬೇಕಪ್ಪ ಅಂದ್ರೆ ಬೇರೆಯವ್ರ ಜೊತೆಗೆ ಹೊಂದಿಕೊಂಡು ಬೆಳೆಯುವುದನ್ನ ಕಲಿಸ್ಕೊಡ್ಬೇಕು. ಮೊದಲೆಲ್ಲ ಮನೆಯಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ತಾತ, ಅಜ್ಜಿ, ಅವ್ರದ ಎಷ್ಟೋ ಸಂಬಂಧಿಕರ ನಡುವೆ ಅವರು ಬೆಳೆಯುವಂತಹ ಸಂದರ್ಭದಲ್ಲಿ ಒಂದ್ ಮಾತು ಬರ್ತಿತ್ತು, ಒಂದ್ ಮಾತು ಹೋಗ್ತಿತ್ತು. ಯಾವುದನ್ನು ಅತಿಯಾಗಿ ಮನಸ್ಸಿಗೆ ಅವರು ಹಚ್ಕೊಳ್ತಾ ಇರ್ಲಿಲ್ಲ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ತಂದೆ ತಾಯಿ ಅಷ್ಟೇ ಒಂದು ಮಗುವಿನ ಪಾಲಕರಾಗಿ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಾವು ಪಟ್ಟ ಕಷ್ಟ ನಮ್ಮ ಮಕ್ಕಳಿಗೆ ಬೇಡಪ್ಪ ಅನ್ನುವಂತಹ ಒಂದು ಉದ್ದೇಶದಿಂದ ಅತಿಯಾದ ಪ್ರೀತಿಯಿಂದ ಮುಚ್ಚಟೆಯಿಂದ ಬೆಳೆಸಕ್ಕೆ ಹೋದಾಗ ಅವರಿಗೆ ಎಲ್ಲವೂ ತಾವು ಹೇಳಿದಂತೆ ನಡೆಯಬೇಕು ಅನ್ನುವಂತಹ ಒಂದು ಮನೋಭಾವ ಅವರಲ್ಲಿ ಬೆಳ್ಕೊಂಡ್ಬಿಡುತ್ತೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಮುಂದೆ ಅವರು ನಾಲ್ಕು ಜನರೊಂದಿಗೆ ಹೊಂದಿಕೊಂಡು ಬಾಳೋದಿಕ್ಕೆ ಕಷ್ಟ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ನೀವು ಮಗ್ ಮಗುವಿಗೆ ಮೀನ್ ಕೊಟ್ರೆ ಒಂದ್ ದಿವ್ಸ ತಿನ್ಬೋದು, ಅದೇ ಮೀನ್ ಹಿಡಿಯೋದನ್ನ ಕಲ್ಸ್ಕೊಟ್ರೆ ಜೀವನ ಪರ್ಯಂತ ತಿನ್ಬೋದು. ಸೊ ನಾವು ಮಕ್ಕಳನ್ನ ಒಳ್ಳೊಳ್ಳೆ ಕೆಲಸಗಳಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋಣ. ಅಡಿಗೆ ಮಾಡೋದ್ರಲ್ಲಿ ಇರ್ಬೋದು, ಸಾಮಾನ್ ತರೋದ್ರಲ್ಲಿ ಇರ್ಬೋದು, ಗಾರ್ಡನಿಂಗ್ ಮಾಡೋದ್ರಲ್ಲಿ ಇರ್ಬೋದು, ಸ್ವಚ್ಛತೆ ಮಾಡೋದ್ರಲ್ಲಿ ಇರ್ಬೋದು, ಅವರನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಅವರಿಗೆ ಜೀವನದ ಕಲೆಯನ್ನ ಕೂಡ ಕಲಿಸಿಕೊಡ್ಬೇಕು. ಶಾಲೆಯ ಓದಿನ ಜೊತೆ ಜೊತೆಗೆ ಅವರಿಗೆ ಬದುಕುವ ಕಲೆ ಕೂಡ ಗೊತ್ತಿರಬೇಕು.
ಅದೇ ರೀತಿ ಅವರಿಗೆ ಸೋಲೋದು ಗೊತ್ತಿರಬೇಕು, ಬೈಸ್ಕೊಳ್ಳೋದು ಗೊತ್ತಿರಬೇಕು, ತೊಂದರೆ ತಾಪತ್ರಯಗಳನ್ನ ಮೀರಿ ಮುನ್ನುಗ್ಗಿ ನಡೆಯೋದು ಕೂಡ ಗೊತ್ತಿರಬೇಕು. ಸೊ ನಮ್ಮ ಮಕ್ಕಳನ್ನ ಪ್ರೀತಿ ಮಾಡೋಣ, ಪೋಚಗಣೆ ಮಾಡೋದು ಬೇಡ. ನಮಸ್ಕಾರ.